ನನ್ನ ಹೆಸರು ಡಾಕ್ಟರ್ DK Hadimani ಅಂತ, ಸಹಾಯಕ ಪ್ರಾಧ್ಯಾಪಕರು ರೇಷ್ಮೆ ಕೃಷಿ ಮತ್ತು ತಾಂತ್ರಿಕ ಅಧಿಕಾರಿ, ವಿಸ್ತರಣಾ ನಿರ್ದೇಶನಾಲಯ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ, ರಾಯಚೂರು. ಈಗ ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ದಿವಸ ಬೇರೆ ಬೇರೆ ಕೃಷಿಯಲ್ಲಿ ರೈತರು ಸಾಕಷ್ಟು ಒಂದು ಅನುಭವ ಇರುತ್ತೆ ಮತ್ತು ಅದರ ಲಾಭವನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಮತ್ತು ಈ ರೇಷ್ಮೆ ಕೃಷಿ ಮಾಡ್ತಕ್ಕಂಥ ರೈತರು ಅಥವಾ ಹೊಸದಾಗಿ ಮಾಡ್ತಕ್ಕಂಥ ರೈತರು ಏನು ಹೇಳ್ಬೇಕಂತಂದ್ರೆ ಅವರಿಗೆ ಈ ಯಾವ ಕೃಷಿ ಮಾಡಿದರೆ ಲಾಭ ಆಗುತ್ತೆ. ಯಾಕಂದರೆ ಇದು ವರ್ಷದಲ್ಲಿ ಈ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 4ರಿಂದ 5 ಬೆಳೆಗಳನ್ನು ನೀವು ತಗೋಬಹುದು. ಇಲ್ಲಿ ಪ್ರಮುಖವಾಗಿ ಈ ಹಿಪ್ಪು ನೇರಳೆ ಸೊಪ್ಪನ್ನು V1 ತಳಿಯನ್ನು ಇಲ್ಲಿ ಏನು ಮಾಡ್ತಾ ಇದ್ದಾರೆ ರೇಷ್ಮೆ ಹುಳಕ್ಕೆ ಹಾಕೋಕ್ಕೆ. ಅದೇ ರೀತಿ ರೇಷ್ಮೆ ಹುಳುಗಳು ಇಲ್ಲಿ ಅಂತಂದರೆ ಬಿಳಿಗೂಡು ಅಂದರೆ ಡಬಲ್ ಹೈಬ್ರಿಡ್ ಅಂತ ನಾವು ಹೇಳ್ತೀವಲ್ಲ, ಆ ಒಂದು ತಳಿಯನ್ನು ಇಲ್ಲಿ ಉಪಯೋಗ ಮಾಡ್ತಾರೆ, FC1 into FC2. ಇನ್ನೊಂದು ಇಲ್ಲಿ ಒಂದಿಷ್ಟು ರೈತರು ಏನು ಮಾಡ್ತಾರೆ ಅಂದರೆ CB ಅಂದ್ರೆ ಹಳದಿ ಗೂಡು ಇರ್ತಕ್ಕಂಥ ಕೋಲಾರ ಗೂಡು ಅಥವಾ ಕೋಲಾರ ಚಿನ್ನ ಇರ್ತಕ್ಕಂಥ ಒಂದು ಏನು ರೇಷ್ಮೆ ಗೂಡನ್ನು ಅದನ್ನು ಕೂಡ ಇಲ್ಲಿ ಬೆಳೀತಾ ಇದ್ದಾರೆ. ಈಗ ಸುಮಾರು ಈ ಒಂದು ಎಕರೆದಲ್ಲಿ ನಾವು ಸರಾಸರಿ ನೋಡಿದಾಗ 1.5ರಿಂದ 2 ಲಕ್ಷ ಆಗುತ್ತೆ ಮತ್ತು 2ರಿಂದ 3 ಲಕ್ಷ ಆಗುವ ಒಂದು ಸಾಧ್ಯತೆ ಇರುತ್ತೆ. ಇಲ್ಲಿ ಏನಂದರೆ ಯಾರು ವೈಜ್ಞಾನಿಕವಾಗಿ ರೇಷ್ಮೆ ಕೃಷಿ ಮಾಡ್ತಾರೆ ಅಂಥ ರೈತರಿಗೆ ಮಾತ್ರ ಇದು ನೀವು ಏನು ರೇಷ್ಮೆ ಕೃಷಿ ಲಾಭದಾಯಕ ಅಂತ ಹೇಳ್ಬೋದು. ಏಕೆಂದರೆ ನಾವು ಈಗ ಹೇಗೆ ಸಣ್ಣ ಮಗುವಿನ ನಾವು ಈಗ ಯಾವ ರೀತಿ ಒಂದು ಜೋಪಾನವಾಗಿ ಮಾಡ್ತೀವಿ, ಅದೇ ರೀತಿ ನಾವು ಈ ಹುಳುಗಳನ್ನ ಸಣ್ಣ ಹುಳುಗಳಿಗೆ ತುದಿಯಲ್ಲಿ ಇರ್ತಕ್ಕಂಥ ಒಂದು ರೇಷ್ಮೆ ಸೊಪ್ಪನ್ನು ಹಾಕಬೇಕಾಗತ್ತೆ. ಅಂದರೆ ಮೇಲಿನ ಒಂದು 3 ಎಲೆ ಬಿಟ್ಟು ಕೆಳಗೆ ಹೇಗೆ ಹುಳುಗಳು ದೊಡ್ಡದು ಹಾಕೊಂತ ಹಾಕೊಂತ ಹೋಗುತ್ತೆ, ಆ ರೀತಿಯಲ್ಲಿ ನಾವು ಕೆಳಭಾಗದಲ್ಲಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಸುಮಾರು ನೀವು ಏನಂತಂದ್ರೆ ನೀವು ಮೊಟ್ಟೆ ತಂದು ರೇಷ್ಮೆ ಹುಳು ಸಾಕಾಣಿಕೆ ಮಾಡಿ ಗೂಡು ಕಟ್ಟಿಸಿ ಮಾರುಕಟ್ಟೆ ಹೋಗ್ಬೇಕಂದ್ರೆ ಸುಮಾರು ಏನಂದ್ರೆ 25ರಿಂದ 28 ದಿವಸದಲ್ಲಿ ಇದು ಏನಂತಂದ್ರೆ ಗೂಡು ಕಟ್ಟುತ್ತೆ. ಅಕಸ್ಮಾತ್ ನೀವು ಚಾಕಿ ರೇಷ್ಮೆ ಅಂದರೆ 1 ಮತ್ತು 2ನೇ ಹಂತ ಆದಮೇಲೆ ನೀವು ಯಾರಾದರೂ ರೇಷ್ಮೆ ಸಾಕಾಣಿಕೆ ಮಾಡೋದು ಇದ್ದರೆ ಏನಂತಂದ್ರೆ ಸುಮಾರು ಒಂದು 15 ದಿವಸದಲ್ಲಿ ಏನಂತಂದ್ರೆ ಇವೆಲ್ಲ ಗೂಡು ಕಟ್ತವೆ. ಚಾಕಿ ಹುಳುಗಳು ನೀವು ರೇಷ್ಮೆ ಸಾಕಾಣಿಕೆ ಮಾಡಿದ್ರೆ ಸುಮಾರು ನೀವು 6ರಿಂದ 8 ಬೆಳೆಗಳನ್ನು ತಕ್ಕೋಬಹುದು. ಮೊಟ್ಟೆಯಿಂದ ಮರಿ ಮಾಡಿಸಿ ನೀವು ರೇಷ್ಮೆ ಬೆಳೆ ಮಾಡ್ಬೇಕಂತಂದ್ರೆ ಸುಮಾರು 4ರಿಂದ 5 ರೇಷ್ಮೆ ಬೆಳೆಗಳನ್ನು ನೀವು ತಕ್ಕೋಬಹುದು. ಇಲ್ಲಿ ಏನಂತಂದ್ರೆ ಇಲ್ಲಿ ಬೇರೆ ಬೇರೆ ಸ್ಪೇಸಿಂಗ್ ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ರೈತರು ಕೂಡ.
ಸ್ಟಾರ್ಟ್.
ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಬೇರೆ ಬೇರೆ ಒಂದು ಅಂತರದಲ್ಲಿ ಈ ರೇಷ್ಮೆ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಈ ಜೋಡಿ ಸಾಲು ಪದ್ಧತಿ ಅಂತ ಹೇಳ್ತಾ ಇದ್ದೇವೆ. 3 ಬೈ 3 ಮತ್ತು ಗಿಡದಿಂದ ಗಿಡಕ್ಕೆ ಸಾಲಿನ ಸಾಲಕ್ಕೆ 6 ಫೀಟ್ 6 ಅಡಿಯನ್ನ ಇಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಒಂದು ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ನಾವು 3 ಬೈ 2 5 ಅಡಿಯಲ್ಲಿ ಮಾಡ್ತಾ ಇದ್ವಿ. ಈ ಮಾಡೋ ಉದ್ದೇಶ ಏನಂತಂದ್ರೆ ಇಲ್ಲಿ ನೀವು ಅಂತರ್ ಬೇಸಾಯಗಳನ್ನ ಬೆಳ್ಕೋಬಹುದು. ಈಗ ಜಾಸ್ತಿ ಏನು ಸ್ಥಳಾವಕಾಶ ಇರುವಂಥ ಒಂದು ಸ್ಥಳದಲ್ಲಿ ನೀವೇನಂತಂದ್ರೆ ಯಾವುದೇ ರೀತಿಯಿಂದ ರೋಗ ಮತ್ತು ಕೀಟಗಳ ಬಾಧೆ ಇರ್ತಕ್ಕಂಥ ಸೊಪ್ಪುಗಳನ್ನು ಅಥವಾ ತರಕಾರಿಗಳನ್ನು ನೀವು ಪಾಲಕು, ಮೆಂತಿ, ಕೊತ್ತಂಬರಿ ಇಂಥೆಲ್ಲ ಹಾಕೋದಂದ್ರೆ ಅಕಸ್ಮಾತ್ ನಮ್ದು ರೇಷ್ಮೆಗಳಿಗೆ ಏನು ಹುಳುಗಳಿಗೆ ರೋಗ ಬಂತಂದ್ರೆ ಇದರಿಂದ ನಿಮ್ಗೆ ಏನಂತಂದ್ರೆ ಈ ನಾವು ಅಂತರ್ ಬೇಸಾಯದಿಂದ ನಾವು ಹೆಚ್ಚಿನ ಒಂದು ಆದಾಯವನ್ನು ಅಥವಾ ಆದಾಯವನ್ನು ಪಡೆಯಬಹುದು. ಇಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಇದು V1 ತಳಿ ಅಂತ ಹೇಳ್ತಾ ಇದ್ವಿ ನಾವು, ವಿಕ್ಟರಿ 1 ತಳಿ. ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ತುಂಬ ಎಲ್ಲ ಈ ತಳಿಯ ಒಂದು ಪ್ರಾಮುಖ್ಯತೆ ಒಂದು ಜಾಸ್ತಿ ಬರ್ತದೆ. ಒಳ್ಳೆಯ ಒಂದು ಇಳುವರಿ ಕೂಡ ಬರ್ತದೆ. ಸುಮಾರು 60ರಿಂದ 65 ಸಾವಿರ ಕೆಜಿ ಪ್ರತಿ ಹೆಕ್ಟರ್ಗೆ ಪ್ರತಿ ವರ್ಷಕ್ಕೆ ಇದೊಂದು ಇಳುವರಿ ಬರ್ತಾ ಇದೆ. ಇದನ್ನ ಚೆನ್ನಾಗಿ ಮಾಡೋದ್ರಿಂದ ಇದನ್ನ ಮೊದಲು ಹೊಸದಾಗಿ ಮಾಡ್ತಕ್ಕಂಥ ರೈತರು ಏನಿರ್ತಾರಲ್ಲ ಅದನ್ನ ಏನಂತಂದ್ರೆ ಬೇರೆ ಬೇರೆ ಒಂದು ಪ್ರದೇಶಕ್ಕೆ ಹೋಗಿ ಅವರು ವೀಕ್ಷಣೆ ಮಾಡಬೇಕು. ವೀಕ್ಷಣೆ ಮಾಡಿದ ನಂತರ ಒಂದು ರೇಷ್ಮೆ ಕೃಷಿ ಮಾಡೋದು ಉತ್ತಮ ಅಂತ ಹೇಳ್ಬೋದು. ಸುಮಾರು ಒಳ್ಳೆಯ ಒಂದು ಇಳುವರಿ, ಪ್ರತಿ ಕೆಜಿಗೆ 200 ರೂಪಾಯಿ, ಅತಿ ಕಡಿಮೆ ಅಂತಂತಂದ್ರು ನೀವು 300ರಿಂದ 400 ಇತ್ತಂತಂದ್ರೆ ಇದು ಲಾಭದಾಯಕ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ನಮ್ಮ ರೈತರು ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಅತಿ ಒಂದು ವಿಷಯ ಗಮನ ಇಟ್ಕೋಬೇಕಂತಂದ್ರೆ ಎಲ್ಲಿ ಹತ್ತಿ ಮತ್ತು ಭತ್ತ, ತೊಗರಿ ಅಥವಾ ಜಾಸ್ತಿ ಒಂದು ಔಷಧ ಏನ ಹೊಡಿತಕ್ಕಂಥ ಒಂದು ಬೆಳೆಗಳೇನಂತ ಅದ್ರ ಸುತ್ತಮುತ್ತಲು ಇರಕ್ಕೆ ಹೋಗ್ಬಾರ್ದು. ಅದು ಒಂದು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕಾಗಿ ರೈತರಲ್ಲಿ ಒಂದು ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಯಾಕೆಂದರೆ ಇವತ್ತು ದಿವಸ ನಿಮ್ಮ ಔಷಧಿ ಯಾವ ರೀತಿ ತಮಗೆಲ್ಲ ಗೊತ್ತಿರ್ಬೋದು, ಭಾಳ ಏನಂತಂದರೆ ಬರೀ ವಾಸನೆಗೆ ನಮ್ಮ ಈ ರೇಷ್ಮೆ ಹುಳುಗಳು ಸಾಯ್ತಾ ಇದ್ದಾವೆ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿಂದ ಭಾಳ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕಾಗತ್ತೆ. ಅದಕ್ಕೆ ಈಗ ಏನಂದ್ರೆ ಇದು ಯಾವ ನಾವು ಸಣ್ಣ ಮಗುವಿನ ಒಂದು ಯಾವ ರೀತಿ ನಾವು ಜೋಪಾನ ಮಾಡ್ತೀವಿ ಅದೇ ರೀತಿಯಿಂದ ಇದು ಗಾಳಿ, ಬೆಳಕು, ಒಳ್ಳೆಯ ಒಂದು ಆರೋಗ್ಯಕರ ಒಂದು ವಾತಾವರಣ, ನಮ್ಮ ರೇಷ್ಮೆ ಸಾಕಾಣಿಕೆ ಮನೆ ಚೆನ್ನಾಗಿರಬೇಕು. ಒಳ್ಳೆಯ ಒಂದು ವೈಜ್ಞಾನಿಕವಾಗಿ ಅದರ ರೇಷ್ಮೆ ಒಂದು ಮನೆ ಕಟ್ಟಬೇಕಾಗತ್ತೆ. ಗಾಳಿ, ಬೆಳಕು, ಚೆನ್ನಾಗಿ ವಾತಾವರಣ ಇರಬೇಕು. ಅಲ್ಲಿ ಇರ್ತಕ್ಕಂಥ ಯಾರಾದರೂ ಈಗ ರೈತರಿಗೆ ಅದು ಕೆಲಸ ಮಾಡ್ಕೊ ಅವರು ಕೂಡ ಒಂದು ಆರೋಗ್ಯಕರ ಒಂದು ವಾತಾವರಣ ಅಲ್ಲಿ ಸೃಷ್ಟಿಸಬೇಕಾಗತ್ತೆ. ಯಾಕಂತಂದರೆ ಅಲ್ಲಿ ಸಾಕಷ್ಟು ರೋಗಾಣುಗಳು ಅಥವಾ ಸೂಕ್ಷ್ಮ ಜೀವಿಗಳಿರ್ತವೆ. ಅಂಥ ಒಂದು ಸಂದರ್ಭದಲ್ಲಿ ರೋಗ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಜಾಸ್ತಿ ಜನಗಳು ಅಡ್ಡಾಡೋದಕ್ಕಿಂತ ಯಾರು ಜಾಸ್ತಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕೇವಲ ಅವರಷ್ಟೇ ರೈತರು ಅಲ್ಲಿ ಒಳಗೆ ಹೋಗಿ ಆ ಒಂದು ರೇಷ್ಮೆ ಸಾಕಾಣಿಕೆ ಮಾಡಿದ್ರೆ ಒಂದು ಇನ್ನೂ ಲಾಭ ಆಗುತ್ತೆ ಅಂತ ಇವತ್ತಿನ ದಿವಸ ಹೇಳ್ಬೋದು. ಯಾರಾದರೂ ರೈತರು ಹೊಸದಾಗಿ ರೇಷ್ಮೆ ಕೃಷಿ ಮಾಡೋದಂದ್ರೆ ಅಥವಾ ಹೊಸದಾಗಿ ನಾಟಿ ಮಾಡೋದಂದ್ರೆ ನಾವು ಈಗಾಗಲೇ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಏನಂತಂದ್ರೆ ನಾವೊಂದು ಏನೋ ಸಸಿ ನರ್ಸರಿ ಮಾಡ್ತಾ ಇದ್ದೇವೆ. ನಾವು ಈ ಕೇವಲ ಒಂದು ನರ್ಸರಿಗೆ ಒಂದು ಸಸಿಗೆ 3 ರೂಪಾಯಿಯನ್ನು ಮಾರ್ತಾ ಇದ್ದೇವೆ. ಇನ್ನು ಪಾಲಿಥೀನ್ ಬ್ಯಾಗ್ದಲ್ಲಿ ನಾನು ತೋರಿಸ್ತೀನಿ ಆಮೇಲೆ ನಿಮಗೆ. ಪಾಲಿಥೀನ್ ಬ್ಯಾಗ್ದಲ್ಲಿ ನಾವು ಮಾಡಿದಂಥ ಒಂದು ಸಸಿಗೆ 5 ರೂಪಾಯಿಗೆ ಒಂದು ನಾವು ಮಾರಾಟ ಮಾಡ್ತಾ ಇದ್ದೇವೆ. ಆಸಕ್ತಿ ಇರ್ತಕ್ಕಂಥ ರೈತರು ನಮಗೆ ಮೊದಲೇ ಬಂದು ಹೇಳಿದರೆ ಅವರಿಗೆ ನಾವು ಈ ಒಂದು ಸಸಿಯನ್ನು ಕೊಡುವ ಒಂದು ವ್ಯವಸ್ಥೆಯನ್ನು ಅವರಿಗೆ ನಾವು ಮಾಡ್ತಾ ಇದ್ದೇವೆ. ಸರ್, ಅಲ್ಲಿ ನೀರು ಇರ್ತದೆ, ನೀರು
ಹಾಕ್ರಿ.
ಅಕಸ್ಮಾತ್ ಹೇಳಿ ಸರ್,
ಸ್ಟಾರ್ಟ್.
ಯಾರಾದರೂ ಹೊಸದಾಗಿರ್ತಕ್ಕಂಥ ರೈತರು ರೇಷ್ಮೆ ಕೃಷಿ ಮಾಡ್ಬೇಕಂತಂದ್ರೆ ಈ ರೀತಿ ನಾವು ಪಾಲಿಥೀನ್ ಬ್ಯಾಗ್ದಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಇದನ್ನ 5 ರೂಪಾಯಿಗೊಂದು ನಾವು ಇದನ್ನ ಮಾರಾಟವನ್ನು ಮಾಡ್ತಾ ಇದ್ದೀವಿ. ಆಸಕ್ತಿಗಳು ರೈತರು ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯಕ್ಕೆ ಇದನ್ನು ಸಂಪರ್ಕಿಸಿದಾಗ ಇದರ ಮಾಹಿತಿಯನ್ನು ನಾವು ಅವರಿಗೆ ಇನ್ನೂ ಹೆಚ್ಚಿನವಾಗಿ ಅವರಿಗೆ ಕೊಡ್ತಾ ಇದ್ದೇವೆ. ನನ್ನ ಒಂದು ಮೊಬೈಲ್ ಸಂಖ್ಯೆ ಬಂದು 9986457222, 9986457222, ಡಾಕ್ಟರ್ DK Hadimani ಅಂತ. ಈ ಒಂದು ಮೊಬೈಲ್ ಸಂಖ್ಯೆ ನೀವು ಕರೆ ಮಾಡಿದಾಗ ಇನ್ನೂ ನಾನು ಹೆಚ್ಚಿನ ಮಾಹಿತಿಯನ್ನು ಇವತ್ತು ದಿವಸ ಕೊಡ್ತಾ ಇದ್ದೀನಿ. ನಾವು ನೋಡ್ತಿರೋದು ಇದು FC1 into FC2 ಅಂತ ಹೇಳ್ತೀವಿ ನಾವು, ಡಬಲ್ ಹೈಬ್ರಿಡ್. ಇದು ಈ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇತ್ತೀಚಿನ ದಿವಸ ಜಾಸ್ತಿ ರೈತರು ಇದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಇದು ಏನಂತಾರೆ, ಸುಮಾರು ಒಂದು ರೇಷ್ಮೆ ಗೂಡಿನ ತೂಕ ಎಷ್ಟಿರುತ್ತೆ ಅಂತಂದ್ರೆ ಸುಮಾರು ಒಂದು 2 ಗ್ರಾಮ್ ಅಥವಾ 2.2 ಗ್ರಾಮು ಇದು ಇಲ್ಲಿ ಈ ಏರಿಯಾದಲ್ಲಿ ಒಂದು ಬರ್ತಾ ಇದೆ. 2.3 3 ಗ್ರಾಮ್ ಕೂಡ ಇದು ಬರ್ತಾ ಇದೆ. ಹೀಗಾಗಿ ಏನಂತಂದ್ರೆ ಒಳ್ಳೆಯ ಒಂದು ಇಳುವರಿಯನ್ನ ಇದು ಕೂಡ ನಮ್ಮ ರೈತರು ತೆಗಿತಾ ಇದ್ದಾರೆ.